ಹಲೋ ಫ್ರೆಂಡ್ಸ್, ನಾನು ಗಗನ ಅಂತ ಹೇಳಿ ನಾನು ಎಮ್ ಎಸ್ ಸಿ ಬಾಟ್ನಿ ಮಾಡಿದ್ದೀನಿ. ಇವತ್ತು ನಿಮಗೆ ಒಂದು ಪುಟ್ಟ ಕತೆ ಹೇಳಕ್ಕೆ ಹೊರಟಿದ್ದೀನಿ. ಒಂದೂರಲ್ಲಿ ಒಂದು ದೊಡ್ಡ ಕಾಡಿರುತ್ತೆ. ಆ ಕಾಡು ಮಧ್ಯದಲ್ಲಿ ಒಂದು ಪುಟ್ಟ ಸಂಸಾರ ವಾಸ ಆಗಿರುತ್ತೆ. ಅದು ಹಂಸ ಪಕ್ಷಿಯ ಸಂಸಾರ ಆಗಿರುತ್ತೆ. ಅಲ್ಲಿ ಅಪ್ಪ ಅಮ್ಮನಿಗೆ ಇಬ್ಬರು ಮುದ್ದಾದ ಮಕ್ಕಳಿರುತ್ತೆ. ಅದರಲ್ಲಿ ಒಂದು ಪಕ್ಷಿ ತುಂಬ ಕಪ್ಪುದಾಗಿರುತ್ತೆ, ಇನ್ನೊಂದು ಹಂಸ ಪಕ್ಷಿ ತುಂಬ ಬಿಳಿಪಾಗಿರುತ್ತೆ. ಏನಾಗುತ್ತೆ ಅಂತಂದರೆ ಅಲ್ಲಿ ಊರವ್ರು ಇರೋರೆಲ್ಲ ಯಾವಾಗಲೂ ಆ ಕಪ್ಪು ಹಂಸ ಪಕ್ಷಿಗೆ ಬೈತಿರ್ತಾರೆ, ನೀನೇನು ಇಷ್ಟೊಂದು ಕಪ್ಪದಾಗಿದೆಯಾ, ಕಪ್ಪಾಗಿದೆಯಾ, ಕಪ್ಪಾಗಿದೆಯಾ, ನೀನು ನಮ್ಮ ಹಂಸ ಪಕ್ಷಿಯ ಜಾತಿಗೆ ಕುಲಕ್ಕೇನೆ ತುಂಬ ಒಂದು ಕಪ್ಪು ಚುಕ್ಕೆ, ನೀನು ಇಷ್ಟು ಕಪ್ಪು ಆಗಿದೆಯಾ ಅಂತ ಹೇಳ್ತಾ ಇರ್ತಾರೆ. ಆವಾಗ ಹಂಸ ಪಕ್ಷಿಗೆ ಯಾವಾಗಲೂ ಬೇಜಾರಾಗ್ತಾ ಇರುತ್ತೆ. ಆ ಬೇಜಾರಾದರೂ ಮನಸ್ಸಲ್ಲಿ ಇಟ್ಕೊಂಡು ಹಾಗೇನೆ ಇರ್ತಾ ಇರುತ್ತೆ. ಆಮೇಲೆ ಏನಾಗುತ್ತೆ, ಒಂದು ದಿನ ಏನಾಗುತ್ತೆ ಅಂತ ಅಂದರೆ ಈ ಕಾಡಿನ ರಾಜ ಬಂದ್ಬಿಟ್ಟು ಗರುಡ ಪಕ್ಷಿ. ಆ ಗರುಡ ಪಕ್ಷಿ ಏನು ಮಾಡುತ್ತೆ, ಎಲ್ಲರೂ ಕಾಡಲ್ಲಿರೋ ಇರೋ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಊಟಕ್ಕೆ ಬನ್ನಿ ಅಂತ ಆಹ್ವಾನ ಪತ್ರಿಕೆ ಕೊಡ್ತಾರೆ. ಆವಾಗ ಏನಾಗುತ್ತೆ, ಈ ಪುಟ್ಟ ಹಂಸ ಪಕ್ಷಿಯ ಕುಟುಂಬ ಕೂಡ ಆ ಊಟಕ್ಕೆ ಆಹ್ವಾನಕ್ಕೆ ಹೋಗ್ತಾರೆ. ಹೋದಾಗ ಏನಾಗುತ್ತೆ ಅಂತ ಅಂದರೆ ಅಲ್ಲಿ ಆ ಗರುಡ ಪಕ್ಷಿನೂ ಬೈತಾರೆ, ನೀನು ಯಾಕೆ ಈ ಕಪ್ಪು ಹಂಸ ಪಕ್ಷಿನ ಕರ್ಕೊಂಡು ಬಂದಿದ್ದೀರಾ ನೀವು, ಸೊ ಇದು ನಿಮ್ಮ ಜಾತಿಗೆ ಅವಮಾನ ಅಂತ ಹೇಳಿಬಿಟ್ಟು ಬೈದ್ಬಿಟ್ಟು ಕಳಿಸ್ಬಿಡ್ತಾರೆ. ಸೊ ಈ ಈ ಹಂಸ ಪಕ್ಷಿ ಕುಟುಂಬ ಮನೆಗೆ ಬಂದ್ಬಿಟ್ಟು ಏನು ಮಾಡ್ತಾರೆ, ಈ ಕಪ್ಪು ಹಂಸ ಪಕ್ಷಿಗೆ ಬೈಯೋದಕ್ಕೆ ಶುರು ಮಾಡ್ತಾರೆ. ಅಪ್ಪ ಅಮ್ಮ ಇಬ್ಬರು ಕೂಡ ಸೇರಿ ಬೈತಿರ್ತಾರೆ, ನೀನೇನು ಇಷ್ಟು ಕಪ್ಪು ಆಗಿದೆಯಾ, ನೀನು ಮನೆ ಬಿಟ್ಟು ಹೊಂಟೋಗು ಅಂತ ಹೇಳಿಬಿಟ್ಟು ಬೈತಾರೆ. ಆವಾಗ ಏನಾಗುತ್ತೆ, ಈ ಕಪ್ಪು ಹಂಸ ಪಕ್ಷಿ ಬೇಜಾರು ಮಾಡಿಕೊಂಡು ಅಲ್ಲೇ ಇದ್ದ ಪಕ್ಕದ ಕಾಡಿಗೆ ಹೋಗ್ತಾರೆ. ಹೋದಾಗ ಏನಾಗುತ್ತೆ ಅಂದರೆ, ಇಲ್ಲಿ ಒಂದು ಕಾಡು ಬೆಕ್ಕಿರುತ್ತೆ. ಆ ಕಾಡು ಬೆಕ್ಕು ಏನು ಮಾಡ್ತಾ ಇರುತ್ತೆ ಅಂತ ಅಂದರೆ, ಪ್ರತಿದಿನವೂ ಒಂದೊಂದು ಪಕ್ಷಿಗಳನ್ನ ಹಿಡಿದು ಹಿಡಿದು ತಿನ್ನೋದಕ್ಕೆ ಶುರು ಮಾಡ್ತಾರೆ. ಆವಾಗ ಇದು ಇದ್ರ ಅಮ್ಮ ಮಾತ್ರ ಬದುಕಿ ಉಳಿದಿರುತ್ತೆ. ಆವಾಗ ಏನಾಗುತ್ತೆ, ಈ ಕಪ್ಪು ಹಂಸ ಪಕ್ಷಿಯ ಸ್ನೇಹಿತ ಇರುತ್ತೆ. ಆ ಫ್ರೆಂಡ್ ಏನು ಮಾಡುತ್ತೆ, ಆ ಪಕ್ಷಿ ಹೋಗ್ಬಿಟ್ಟು ಕಪ್ಪು ಹಂಸ ಪಕ್ಷಿ ಹೇಳುತ್ತೆ, ಈಗ ನಾನು ಮತ್ತೆ ನಿಮ್ಮ ತಾಯಿ ಇಬ್ಬರೇ ಉಳಿದಿರೋದು ಅಂತ ಹೇಳುತ್ತೆ. ಆವಾಗ ಏನಾಗುತ್ತೆ ಅಂತಂದರೆ, ಆ ಕಪ್ಪು ಹಂಸ ಪಕ್ಷಿ ಏನು ಮಾಡುತ್ತೆ, ಹೇಗಾದರೂ ಮಾಡಿ ನಮ್ಮ ತಾಯಿನ ಮತ್ತು ನನ್ನ ಸ್ನೇಹಿತನ ಇಲ್ಲಿಂದ ಕರ್ಕೊಂಡು ಹೋಗಬೇಕು, ಆಮೇಲಿಂದ ಈ ಕಾಡು ಬೆಕ್ಕಿಗೆ ಹೇಗಾದರೂ ಪಾಠ ಕಲಿಸಲೇಬೇಕು ನಾನು ಅಂತ ಹೇಳ ಹೇಳ್ಕೊಂಡು ಬರುತ್ತೆ. ಆವಾಗ ಏನಾಗುತ್ತೆ ಅಂತ ಅಂದರೆ, ಈ ಕಪ್ಪು ಹಂಸ ಪಕ್ಷಿಯು ಆ ಕಾಡು ಬೆಕ್ಕಿಗೆ ಅಲ್ಲೇ ಇದ್ದು ಪಾಠ ಕಲಿಸಿ ಅವರಮ್ಮನ್ನ ಆ ಕಾಡಿಂದ ತನ್ನ ಕಾಡಿಗೆ ಕರ್ಕೊಂಡು ಬರುತ್ತೆ. ಆವಾಗ ಏನಾಗುತ್ತೆ ಅಂತ ಅಂದರೆ, ಆ ತಾಯಿ ಪಕ್ಷಿಗೆ ತುಂಬ ಖುಷಿನೂ ಆಗುತ್ತೆ ಮತ್ತು ಬೇಜಾರಾಗುತ್ತೆ. ಖುಷಿ ಯಾವಾಗುತ್ತೆ ಅಂತ ಅಂದರೆ, ನಾವು ಯಾವಾಗಲೂ ಬೈತಿದ್ವಿ ನೀನು ಕಪ್ಪದಾಗಿದೆಯಾ ಕಪ್ಪಾಗಿದೆಯಾ ಅಂತ ಹೇಳಿಬಿಟ್ಟು. ಆಮೇಲಿಂದ ಯಾಕೆ ಬೇಜಾರಾಗುತ್ತೆ ಅಂತ ಅಂದರೆ, ನೀನು ಕಪ್ಪು ಆಗಿದೆಯಾ ಅಂತ ಹೇಳಿಬಿಟ್ಟು ಬೇಜಾರಾಗುತ್ತೆ. ಆಮೇಲಿಂದ ಯಾಕೆ ಖುಷಿ ಆಗುತ್ತೆ ಅಂತ ಅಂದರೆ, ಆ ಕಾಡಿನಿಂದ ಜಾಣ್ಮೆಯಿಂದ ತುಂಬ ಕ ಒಳ್ಳೆ ಜಾಣ್ಮೆ ಉಪಯೋಗಿಸಿ ಕರ್ಕೊಂಡು ಬ ಬೇರೆ ಕಾಡಿಗೆ ಕರ್ಕೊಂಡು ಬಂದೆ ಅಂತ ಅಂದ್ಬಿಟ್ಟು ಆಗುತ್ತೆ. ಆಮೇಲಿಂದ ಈ ಈ ಈ ಕಥೆಯ ನೀತಿ ನೀತಿ ಪಾಠ ಏನಪ್ಪ ಅಂತ ಅಂದರೆ, ಕಪ್ಪು ತನ್ನ ಬಣ್ಣ ಮುಖ್ಯ ಆಗೋದಿಲ್ಲ ಯಾವಾಗಲೂ. ಸಂದರ್ಭ ಸಮಯ ಸಂದರ್ಭದಲ್ಲಿ ಜಾಣ್ ಜಾಣ್ಮೆಯಿಂದ ನಾವು ಆ ಸಿಚುವೇಶನ್ನ ಹೇಗೆ ಎದುರಿಸ್ತೀವಿ ಅದು ತುಂಬ ಮುಖ್ಯ ಆಗುತ್ತೆ. ಈ ಕತೆ ನಿಮ್ಗೆ ಇಷ್ಟ ಆಯಿತಾ ಮಕ್ಕಳ? ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಸಿಗೋಣ, ಬಾಯ್.